Hi friends, welcome back to my YouTube channel Kavana lifestyle vlogs in kannada. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಈಸಿಯಾಗಿ ಮನೆಯಲ್ಲೇ ಯಾವ ಥರ ಕಿಸಾನ್ ಜಾಮ್ ಅಂದರೆ ಫ್ರೂಟ್ಸ್ ಮಿಕ್ಸ್ ಫ್ರೂಟ್ಸ್ ಜಾಮ್ ಯಾವ ಥರ ಮಾಡ್ಕೊಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟಿಗೆ ನಾನು ಇಲ್ಲಿ ಎರಡು ಆ್ಯಪಲ್ನ ತೊಗೊಂಡಿದ್ದೀನಿ, ಒಂದು ಕಾಲು ಭಾಗದಷ್ಟು ಬೀಟ್ರೂಟ್ನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಆರೆಂಜು ಮತ್ತು ಇದು ಪೈನಾಪಲ್, ದಾಳಿಂಬೆ ಹಣ್ಣು ಅವೆಲ್ಲ ಆ್ಯಡ್ ಮಾಡ್ಕೋಬೋದು. ನಾನು ನನ್ನ ಮಗುಗೋಸ್ಕರ ಒಂದು ಸ್ವಲ್ಪನೇ ಮಾಡ್ತಿರೋದ್ರಿಂದ ನಾನು ಅದೆಲ್ಲ ಮಿಕ್ಸ್ ಮಾಡ್ತಾಯಿಲ್ಲ. ಅವನು ಅಷ್ಟೆಲ್ಲ ಅದು ಮಿಕ್ಸ್ ಫ್ರೂಟ್ಸಿಂದೆಲ್ಲ ತಿನ್ನಲ್ಲ. ಹಾಗಾಗಿ ನೀವು ಈ ಥರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮಕ್ಳಿಗೆ ಹೊರಗಡೆಯಿಂದ ತಂದು ಕೊಡೋದು ಆ ಥರ ಎಲ್ಲ ಮಾಡೋ ಬದಲು ಮನೇಲೇ ಈ ಥರ ಈಸಿಯಾಗಿ ಮಾಡ್ಕೊಳ್ಬಹುದು ಈ ರೆಸಿ ಕಿಸಾನ್ ಜಾಮ್ನ. ಇವಾಗ ನಾನೇನಿಲ್ಲ, ಅದೇ ಆಪಲ್ಲು ಮತ್ತು ಬೀಟ್ರೂಟ್ ಏನು ಕಟ್ ಮಾಡಿದ್ದೆ ಅದನ್ನು ಒಂದು ಪ್ಯಾನಿಗೆ ಹಾಕಿ ಒಂಚೂರು ನೀರು ಹಾಕಿ ಅದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಏನಿಲ್ಲ, ನೀವು ಇದನ್ನು ನಾವು ಸ್ಟೀಮ್ ಮಾಡ್ಕೋಬೋದು. ಅಂದರೆ ವೆಜಿಟೇಬಲ್ಸ್ ಸ್ಟೀಮ್ ಮಾಡ್ತೀವಲ್ಲ ಆ ಥರನೂ ಸ್ಟೀಮ್ ಮಾಡಿಕೊಂಡು ಮಾಡ್ಕೋಬೋದು, ಈ ಥರನೂ ಬೇಯಿಸ್ಕೋಬೋದು. ಇವಾಗ ಇಲ್ಲಿ ನೋಡಿ, ಒಂದು ಅರ್ಧ ಇಂಚಷ್ಟು ಚಕ್ಕೆನ ಹಾಕ್ಕೊಳ್ತಾ ಇದ್ದೀನಿ. ಚಕ್ಕೆ ಯಾಕಂದರೆ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ ಮತ್ತು ಟೇಸ್ಟೂ ಎಕ್ಸ್ಟ್ರಾ ಆಗುತ್ತೆ. ಹಾಗಾಗಿ ಚಕ್ಕೆನ ಹಾಕ್ತಾಯಿದ್ದೀನಿ. ಚಕ್ಕೆ ಹಾಕಿದ್ರೇ ಕಿಸಾನ್ ಜಾಮಿಗೆ ಸ್ವಲ್ಪ ಟೇಸ್ಟ್ ಬರುತ್ತೆ. ಇದು ಬೆಂದಿದೆ. ಇವಾಗ ನಾನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ಪೇಸ್ಟ್ ಮಾಡ್ಕೊತೀನಿ. ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ನೀವು ಇದು ಮಿಕ್ಸಿ ಜಾರಿಗೆ ಹಾಕಬೇಕಾದ್ರೆ ಸ್ವಲ್ಪ ತಣ್ಣಗಾದ್ಮೇಲೆ ಎಲ್ಲ ಮಿಕ್ಸಿ ಜಾರಿಗೆ ಹಾಕಿ ಪೇಸ್ಟ್ ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನು ಒಂದು ಪ್ಯಾನಿ ಒಂದು ಪ್ಯಾನಿಗೆ ಇವಾಗ ನಾವೇನು ಪೇಸ್ಟ್ ಮಾಡ್ಕೊಂಡಿದ್ವಿ ಆ ಪೇಸ್ಟನ್ನು ನಾನು ಪ್ಯಾನಿಗೆ ಹಾಕಿ ಕ್ಲೀನಾಗಿ ಇದು ಮಾಡ್ಕೊತೀನಿ. ಇದಕ್ಕೆ ಅರ್ಧ ಬಟ್ಲಷ್ಟು ನಾನು ಸ್ವಲ್ಪನೇ ಆ್ಯಪಲು ಮತ್ತು ಬೀಟ್ರೂಟ್ ತೊಗೊಂಡಿರೋದ್ರಿಂದ ಒಂದು ಅರ್ಧ ಬಟ್ಲಷ್ಟು ಶುಗರ್ನ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ನಿಮಗೆ ನೋಡಿ, ನೀವು ಸ್ವೀಟ್ ತಿಂತೀವಿ ಅನ್ನೋರು ನಿಮಗೆ ಮಕ್ಕಳಿಗೆ ಯಾವ ಥರ ಇದಾಗುತ್ತೋ ಅವ್ರ ಟೇಸ್ಟ್ ತಕ್ಕಂತೆ ನೀವು ಶುಗರ್ನ ಹಾಕ್ಕೋಬೇಕಾಗುತ್ತೆ. ಇವಾಗ ನಾನು ಇಲ್ಲಿ ನೋಡಿ, ಅದು ಶುಗರ್ ಹಾಕಿದ ತಕ್ಷಣ ಶುಗರೆಲ್ಲ ಮೆಲ್ಟಾಗಿ ನೀರು ನೀರಾಗುತ್ತೆ. ಅದನ್ನು ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು. ಅದು ಬಿಟ್ಬಿಟ್ರೆ ತಳ ಹಿಡ್ಕೊಳುತ್ತೆ. ಹಾಗಾಗಿ ಕ್ಲೀನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡ್ತಿದ್ದೀರಲ್ವ, ಬರ್ತಾ ಬರ್ತಾ ಕಲರ್ ಚೇಂಜ್ ಆಗ್ತಾಯಿದೆ. ನಾನು ಬೀಟ್ರೂಟ್ ಯಾಕೆ ಹಾಕ್ತೆ ಅಂದರೆ, ನಾವು ಫುಡ್ ಕಲರ್ ಹಾಕೋಕ್ಕಿಂತ ಈ ಥರ ಬೀಟ್ರೂಟು ಏನಾದರೂ ವೆಜಿಟೇಬಲ್ಸು ಇಲ್ಲ ಫ್ರೂಟ್ಸೇ ಕಲರ್ ಇರೋದು, ಕಿವಿ ಡ್ರ್ಯಾಗನ್ ಫ್ರೂಟ್ ಇಲ್ವಾ ದಾಳಿಂಬೆ ಹಣ್ಣು ಇಲ್ಲ ಬೀಟ್ರೂಟ್ ಹಾಕಿದ್ರೆ ಈ ಕಲರ್ ಬರುತ್ತೆ. ನಾವು ಕಲರ್ ಹಾಕೋ ಬದಲು ಈ ಥರ ಹಾಕೋಬಿಟ್ರೆ ನಮಗೆ ರೀ ಅದು ನ್ಯಾಚುರಲ್ ಆಗಿ ಕಲರ್ ಬಂದುಬಿಡುತ್ತೆ. ಹಾಗಾಗಿ ನಾನು ಇಲ್ಲಿ ಬೀಟ್ರೂಟ್ನ ಯೂಸ್ ಮಾಡಿದ್ದೀನಿ. ಇಲ್ಲಿ ನೋಡಿ, ಮಿಕ್ಸ್ ಮಾಡ್ತಾ ಮಾಡ್ತಾ ಅದು ಗಟ್ಟಿ ಆಗ್ತಾ ಬರ್ತಾ ಇದೆ. ಎಷ್ಟು ಚೆನ್ನಾಗಿ ಅದು ಅದರದ್ದು ಅಂದರೆ ಹಸಿ ನೀರೆಲ್ಲ ಹೋಗಿ ಜಾಮ್ ರೀತಿಲಿ ಪ್ರಿಪೇರ್ ಆಗ್ತಾಯಿದೆ ಅಂತ ನೀವೇ ನೋಡ್ತಿದ್ದೀರಲ್ವ, ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಇದು ತುಂಬಾ ಈಸಿ. ಇದೇನು ನಾವು ಜಾಮ್ ಮಾಡೋದು ತುಂಬ ಕಷ್ಟ ಏನಿಲ್ಲ. ಮನೆಯಲ್ಲೇ ಆರಾಮಾಗಿ ಹತ್ತು ಐದರಿಂದ ಹತ್ತು ನಿಮಿಷದಲ್ಲಿ ಜಾಮ್ನ ಮಕ್ಳಿಗೆ ಮಾಡಿಕೊಡ್ಬೋದು. ಸುಮ್ಮನೆ ಹೊರಗಡೆಯಿಂದ ಅಂಗಡಿಯಿಂದ ತಂದು ಕೊಡೋ ಬದಲು ಅವ್ರು ಯಾವ ಥರ ಮಾಡಿರ್ತಾರೆ ಅಂತ ನಾವೇನು ನೋಡಿರ್ತೀವ. ಹಾಗಾಗಿ ಮನೇಲೇ ಈ ಥರ ಮಾಡ್ಕೋಬೋದು. ತುಂಬಾ ಟೇಸ್ಟ್ ಇರುತ್ತೆ ಮತ್ತು ನಾವು ಹೆಲ್ದಿಯಾಗಿ ಮಾಡಿದ್ದೀವಿ ಅಂತ ನಮಗೂ ಖುಷಿ ಇರುತ್ತಲ್ವ. ಹಾಗಾಗಿ ಮನೇಲೇ ಮಾಡಿಕೊಡಿ ನಿಮ್ಮ ಮಕ್ಕಳಿಗೆ. ಏನಿಲ್ಲ, ತುಂಬ ಜಾಸ್ತಿ ಕಷ್ಟಪಡೋ ಅಂಥ ಅವಶ್ಯಕತೆ ಏನಿಲ್ಲ, ಈಸಿಯಾಗಿ ಮಾಡ್ಕೋಬೋದು. ಇಲ್ಲಿ ನೋಡಿ, ನಾನು ಸ್ಟವ್ ಆಫ್ ಮಾಡ್ಕೊಂಡು ಇವಾಗ ಫುಲ್ಲು ಅದು ಒಂದು ಹದಕ್ಕೆ ಬಂದಿದೆ, ಜಾಮ್ ರೂಪದಲ್ಲಿ ಕನ್ವರ್ಟ್ ಆಗಿದೆ. ಇದನ್ನು ಇವಾಗ ನಾವು ತ ಸ್ವಲ್ಪ ತಣ್ಣಗಾಕ್ಲಿಕ್ಕೆ ಬಿಟ್ಟು ಆಮೇಲೆ ಒಂದು ಬೌಲಿಗೆ ಸರ್ವ್ ಮಾಡ್ಕೋಬೇಕು. ತುಂಬಾ ಟೇಸ್ಟ್ ಇರುತ್ತೆ, ಮತ್ತು ನಾವು ಮನೆಯಲ್ಲೇ ಮಾಡಿದ್ವಿ ಅನ್ನೋ ಒಂದು ಖುಷಿ ಇರುತ್ತೆ. ನಮ್ಮ ಮಕ್ಕಳಿಗೆ ಅಂಗಡಿಯಿಂದ ತಂದು ಕೊಡೋದು ಸೇಫ್ ಇರುತ್ತೋ ಇಲ್ವೋ, ಹಾಗಾಗಿ ಮನೇಲೇ ಮಾಡಿಕೊಟ್ಬಿಟ್ರೆ ನಮಗೂ ಒಂಥರ ನೆಮ್ಮದಿ ಸಿಗುತ್ತೆ ಅಲ್ವಾ. ನೀವು ಕೂಡ ಇದನ್ನು ಟ್ರೈ ಮಾಡಿ, ತುಂಬಾ ಈಸಿ ಇದೆ, ಇದೇನು ಕಷ್ಟ ಏನಿಲ್ಲ. ಫೈನಲಿ ಈ ಥರ ಬಂದಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಮತ್ತು ಸೇಮ್ ನಾವೇನು ಅಂಗಡಿಯಿಂದ ಜಾಮ್ ತರ್ತೀವಿ ಅದೇ ಥರ ಕಲರು ಎಲ್ಲ ಇದೆ. ಇದು ನಾವು ಪದೇ ಪದೇ ಮಕ್ಕಳಿಗೆ ಅಂಗಡಿಯಿಂದ ತಂದು ಕೊಡೋ ಬದಲು ಈ ಥರ ನಾವೇ ಮನೇಲಿ ನಮಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಮಕ್ಳಿಗೆ ಕೊಟ್ಟರೆ ಅದು ಅವರು ಕೂಡ ಖುಷಿ ಪಡ್ತಾರೆ. ಇದು ಈ ಜಾಮ್ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ನೀವು ಕೂಡ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ಫೈನಲಿ ನನ್ನ ಮಗಗೆ ಜಾಮ್ನ ಇದು ಬ್ರೆಡ್ಡಿಗೆ ಹಚ್ಕೊಡ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಬಂದಿದೆ, ತುಂಬ ಟೇಸ್ಟಿನೇ ಇದೆ. ನಾವೇನು ಅಂಗಡಿಯಿಂದ ತರ್ತೀವಿ ಕಿಸಾನ್ ಜಾಮ್ ಅದೇ ಥರ ಸೇಮ್ ಹಂಡ್ರೆಡ್ ಪರ್ಸೆಂಟ್ ಅದೇ ಥರ ಇದೆ. ನನ್ನ ಮಗಗೆ ತುಂಬಾ ಇಷ್ಟ ಆಯಿತು. ಇಷ್ಟ ಆಗಿತ್ತು ಇವತ್ತಿನ ವೀಡಿಯೋ. ಈ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟೊತ್ತರೆಗೂ ಯಾರ್ಯಾರು ನನ್ನ ವಿಡಿಯೋ ನೋಡಿದ್ದೀರಾ ನಿಮಗೆಲ್ರಿಗೂ ತುಂಬಾ thanks ಅಂತ ಹೇಳ್ತಾ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.